Hello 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 hello, ನಮಸ್ಕಾರ ನಮಸ್ಕಾರ. ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು. ಓಕೆ, ಏನಪ್ಪ ಸ್ಪೆಷಲ್ ಅಂತ ಅಂದ್ರೆ, ಸೆಕೆಂಡ್ test ಡೇ ಫೋರ್ ಮುಗಿಯೋತ್ತಿಗೆ ಇಂಡಿಯಾ ಫುಲ್ ಫ್ರಂಟ್ ಫುಟ್ ಅಲ್ಲಿದೆ. ಅಂದ್ರೆ ninety nine percent India win ಆಗ್ತಾರೆ, ಒನ್ ಪರ್ಸೆಂಟ್ ಚಾನ್ಸ್ ಅಷ್ಟೇ. ಅದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ಸ್ವಲ್ಪ ಏನ ಕಂಡೀಷನ್ ಹೆಚ್ಚು ಕಡಿಮೆ ಇರ್ಬೋದು ಅಂತ. ಇವತ್ತಿನ match, ಇವತ್ತಿನ ರಿವ್ಯೂ ಶುರು ಮಾಡಕ್ ಮುಂಚೆ ಒಂದು ಒಳ್ಳೆ ಟ್ವೀಟ್ ತೋರ್ಸೋಣ ನಿಮ್ಗೆಲ್ಲರಿಗೂ. ಹೆಂಗ ಮಾಡೋದು? ಓಕೆ, ಇದು Virat ಕೊಹ್ಲಿ ಟ್ವೀಟ್ ಮಾಡಿರೋದು ಶುಭ್ಮನ್ ಗಿಲ್ಗೆ. ಹ್ಮ್ ನೋಡ್ ಗೊತ್ತಾಗುತ್ತೆ ನಿಮ್ಗೆ. ಹ್ಮ್, ಇದೇ ಕರೆಕ್ಟ್ ಆಗುತ್ತಾ? So I think king and prince ಅಂತ ಎಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೆ ತಕ್ಕನಾಗಿ ಶುಭ್ಮನ್ ಗಿಲ್ ಆಡಿದ್ದಾರೆ. ಅದಕ್ಕೆ ನಮ್ಮ ಕಿಂಗ್ ಕೊಹ್ಲಿ ಅವರು ಏನದು ಅಪ್ರೂವಲ್ ಕೊಟ್ಟಂಗಿದೆ. But obviously very well played Shubman Gill. ಸಾಕು ಟ್ವೀಟು. ಹ್ಮ್ ಏನಾಯ್ತಪ್ಪ ನಿನ್ನೆ ಅಂತಂದ್ರೆ, ಒಳ್ಳೆ ಗೇಮ್ ಆಯ್ತು.
ಸೊ ಇವತ್ ಮತ್ತೆ ಕರುಣ್ ನಾಯರ್, ಕೆ ಎಲ್ ರಾಹುಲ್ ಶುರು ಮಾಡಿದ್ರು. ಕೆ ಎಲ್ ರಾಹುಲ್ ಫಿಫ್ಟಿ ಹೊಡೆದು ಒಂದ್ ಒಳ್ಳೆ ಬಾಲ್ ಬೋಲ್ಡ್ ಆಗಿದ್ದು, ಏನ್ ಮಾಡಕ್ಕಾಗಲ್ಲ ಅದು. ಬಟ್ ಕರುಣ್ ನಾಯರ್ ಇದೇ ಇಪ್ಪತ್ತು ಮೂವತ್ತು ಸ್ಟಾರ್ಟ್ ಸಿಗ್ತಾ ಇದೆ, ಅದನ್ನ ಕಂಟ್ರೋಲ್ ಮಾಡ್ಕೊಂಡು ಇದ್ ಮಾಡಕ್ ಆಗ್ತಿಲ್ಲ. ಓಕೆ, ಆಮೇಲೆ ಬಂದು ರಿಷಬ್ ಪಂತ್, ರವೀಂದ್ರ ಜಡೇಜಾ ಇಬ್ರು ಕೆ ಶುಭ್ಮನ್ ಗಿಲ್ ಜೊತೆ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ನೋಡಿ. ಒಂದು, ಎರಡು, ಮೂರು, ಮೂರ್ ಫಿಫ್ಟಿ, ಒಂದ್ ಒನ್ ಫಿಫ್ಟಿ ಹಿಂಗ್ ಬಂದ್ರೆ ಒಳ್ಳೆ ಸ್ಕೋರ್ ಆಗೇ ಆಗುತ್ತೆ. ನಾನು ಇದನ್ನೇ ಹೇಳೋದು, ಅರ್ಜೆಂಟ್ ಮಾಡಬೇಡಿ ಅಂತ. ನಿತೀಶ್ ರೆಡ್ಡಿ ಒಂದ್ ರನ್ ಅಂತ ಇಲ್ಲಿ ಕಾಣಿಸುತ್ತೆ, ಬಟ್ ಹೊಡಿಯಕ್ ಹೋಗಿ ಔಟ್ ಆಗಿದ್ದದು. ಯಾಕೆಂತಂದ್ರೆ ಇನ್ನೇನು ಡಿಕ್ಲೇರ್ ಮಾಡ್ತಾರೆ ಅನ್ನೋ ಟೈಮಿಗೆ ಬಂದಿದ್ದು. ಅದು ಏನಾಯ್ತು ಅಂದ್ರೆ ಒಂದ್ ಸ್ವಲ್ಪ ಸ್ಕೋರ್ ಹಾಕ್ಬಿಡೋಣ ಬೇಗ ಬೇಗ, ಇನ್ನೇನ್ ಡಿಕ್ಲೇರ್ ಮಾಡ್ತಾರೆ ಅಂತ ಹೊಡಿಯಕ್ ಹೋಗಿ ಔಟ್ ಆಗಿದ್ದು. ಬಟ್ ಸ್ಟಿಲ್ ನಿತೀಶ್ ರೆಡ್ಡಿದು ಅಷ್ಟು ಕಾನ್ಫಿಡೆಂಟ್ ಆಗಿ ಕಾಣಿಸ್ತಾ ಇಲ್ಲ ಮನುಷ್ಯ. ಸ್ವಲ್ಪ ಏನಾದ್ರು ಪ್ಲಾನ್ ಮಾಡ್ಬೇಕು. Okay, but four twenty seven for six declare ಮಾಡಿರೋದು, ಒಳ್ಳೆ ಸ್ಕೋರು. ಸೊ ನಾವು six hundred and I think ಎಷ್ಟು ಒನ್ ಒನ್ ಏಯ್ಟಿ ಇತ್ತು. So one eighty plus four twenty seven ಅಂದ್ರೆ six seven six hundred and eight run ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದೀವಿ. ನಿನ್ನೆ ಎಷ್ಟು ಓವರು ಅವ್ರಿಗೆ I think ಒಂದು ಇಪ್ಪತ್ತು ಓವರ್ ಆಡಿದ್ರ ಓಕೆ, ಅಲ್ಲಿ ನೋಡಿ ಹದಿನಾರು ಓವರ್ ಇರಂಗೆ. ಸೊ ನಾವು ನೂರ ಆರು ಓವರ್ಗೆ ಅವ್ರಿಗೆ ಆರ್ನೂರ ಎಂಟು ರನ್ ಟಾರ್ಗೆಟ್ ಕೊಟ್ಟಿದ್ವಿ. ಅದ್ರಲ್ಲಿ ಹದಿನಾರು ಓವರ್ ಆಗಿ ಎಪ್ಪತ್ತೆರಡು ಹೊಡೆದಿದ್ದಾರೆ. ಸೊ ಅದರಲ್ಲೂ ಮೂರು ವಿಕೆಟ್ ತೆಗ್ದಿದ್ ನಾನು. ಎಕ್ಸ್ಪೆಷಲಿ ಸಿರಾಜು ಬಂದವರು ಅಗೈನ್ ಅವ್ರ ಫಸ್ಟ್ ಓವರಲ್ಲೇ ಜಾಕ್ರಾಲ್ ಇದು I think ಎದುರುಗಡೆ ಪಾಯಿಂಟ್ ಅಲ್ಲಿ ಯಾರು ಸುದರ್ಶನ್, ಸಾಯಿ ಸುದರ್ಶನ್ ಕ್ಯಾಚ್ ಹಿಡಿದಿದ್ದು ಒಳ್ಳೆ ಬಾಲು. ಅದಾದ್ಮೇಲೆ ಆಕಾಶ್ ದೀಪ್ ಮಾಡಿದ bowling, ಆ ಬಾ ಬಾ ಬೆನ್ ಡಕೆಟ್ಗೆ ಹಿಂಗೆ ಓವರ್ the stump ಬಂದು ಹಿಂಗೆ ಆಂಗಲ್ ಅಲ್ಲಿ ಒಳಗ್ ತರ್ತಾರೆ, ಅದ್ ಬೋಲ್ಡ್ ಆಗುತ್ತೆ. ಜೋ ರೂಟ್ಗಂತೂ ಹಾಕಿದ್ ಬಾಲು ಇದಿರ್ಲಿ, ತೆಗೆದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೂಪರ್ ಬಾಲ್ ಅದು. ಯೂಶಲಿ ಏನಾಗುತ್ತೆ, ಫಾಸ್ಟ್ ಬೌಲರ್ಸು ಹಿಂಗ್ ಸ್ಟ್ರೈಟ್ ಬಾಲ್ ಹಾಕಿ ಒಂದ್ ಸ್ವಲ್ಪ ಔಟ್ ಸ್ವಿಂಗ್ ಮಾಡ್ತಾರೆ. ಹಿಂಗೆ ಯಾರೇ ಬ್ಯಾಟ್ಸ್ಮನ್ ಇದ್ರು ಹಿಂಗ್ ಒಳಗ್ ಬರುತ್ತೆ, ಹಿಂಗ್ ಈಚೆ ಕಡೆಗೆ ಹೋಗುತ್ತೆ. ಆದ್ರೆ ಜೋ ರೂಟ್ಗೆ ಹಾಕಿದ ball wide of the crease ಇಂದ ಈ- ಈ ಕಡೆಯಿಂದ ಹಿಂಗ್ ಬಂತು, ಬಂದು ಅದೇ ಹಿಂಗ್ ಹೋಗ್ಬೇಕಲ್ಲ, ಆ ಆ ಲೈನ್ ಹಿಂಗ್ ಹಿಂಗ್ ಸೀದಾ ಹೋಗ್ಬೇಕು, ಅದು ಔಟ್ ಸ್ವಿಂಗ್ ಆಯ್ತು, ಔಟ್ ಸೀಮ್ ಆಯ್ತು, ಈ ಕಡೆಗೆ ಹಿಂಗ್ ಟರ್ನ್ ಆಯ್ತು. ಇವರು ಔಟ್ ಸೈಡ್ ಹೋಗುತ್ತೆ ಅಂತ ಹಿಂಗ್ ಆಡಕ್ ಹೋದ್ರು, ಬ್ಯಾಟ್ ಪಕ್ಕ ಹೋಗಿ ಕರೆಕ್ಟ್ ಆಗಿ ಆಫ್ ಸ್ಟಂಪ್ ಮೇಲ್ಗಡೆ ಹೊಡೆಯುತ್ತೆ ಈ ಬಾಲು. ಅದಕ್ಕೆ ಆಕಾಶ್ ದೀಪ್ ಒಳ್ಳೆ ಬೋಲ್ಡ್ಗಳು ಮಾಡೋದು. ಪರ್ಫೆಕ್ಟ್ ಬಾಲ್ ಬಿದ್ದು ಕರೆಕ್ಟ್ ಅಷ್ಟು ಮಾತ್ರ ಸೀಮ್ ಆಗುತ್ತೆ. ಸೀಮ್ ಪ್ರೆಸೆಂಟೇಶನ್ ಮಾತ್ರ ಸೂಪರ್ ಆಗಿದೆ. I think recent ಟೈಮಲ್ಲಿ ಶಮಿ ಏನ್ ಮಾಡ್ತಾರೋ ಅದೇ ತರ ಡೊಮೆಸ್ಟಿಕ್ ಅಲ್ಲಿ ಶಮಿ ಜೊತೆನೆ ಆಡೋದು ಅಂತ ಕೇಳಿದ್ದೀನಿ. ಅಂದ್ರೆ ಆ, ಇಬ್ರು ಬೆಂಗಾಲ್ಗೆ ಆಡ್ತಾರೆ, ಶಮಿ ಅಂಡ್ ಆಕಾಶ್ ದೀಪ್. ಮೋಸ್ಟ್ಲಿ ಅವ್ರ ಹತ್ರ ಒಳ್ಳೆ ಟ್ರೈನಿಂಗ್ ಆಗಿದೆ ಆಕಾಶ್ ದೀಪ್ಗೆ. ಯಾರ್ಯಾರು ನೋಡಿದ್ರು ನಿನ್ನೆ ಆ match ನ ಅಂತ, ಅಥವಾ ಆ ಬಾಲ್ನ ಪರ್ಟಿಕ್ಯುಲರ್ಲಿ ಆ ಟೈಮಲ್ಲಿ ಯಾರ್ಯಾರು ನೋಡಿದ್ರು, ಬೆಸ್ಟ್ ರೆಡ್ ಬಾಲ್ ಬಾಲ್ ಅದು, one of the best red ball ball. ನಾನು ಎಂತೆಂತ ಹಿಂಗ್ ಬನಾನಾ ಸ್ವಿಂಗ್ ಗಳೆಲ್ಲ ನೋಡಿದೀನಿ, ಬಟ್ ಇಷ್ಟು ಪ್ರಿಸಿಷನ್ ಆಗಿ ಹಿಂಗ್ ಬಂದು ಹಿಂಗೆ ಪಕ್ಕ ಬಾಲ್ ಬ್ಯಾಟ್ ಪಕ್ಕದಿಂದ ಹಿಂಗ್ ಹೋಗಿ ಕಟ್ ಆಗೋದು ಇದೆಯಲ್ಲ, ಚೂರ್ ಬ್ಯಾಟ್ ಟಚ್ ಆದ್ರೂನು ಸ್ಲಿಪ್ ಅಲ್ಲೋ ಅಥವಾ ಕೀಪರ್ ಕೈಗೋ ಕ್ಯಾಚ್ ಹೋಗುತ್ತೆ, ಟಚ್ ಆಗಿಲ್ಲ ಅಂದ್ರೆ ಪಕ್ಕ ವಿಕೆಟ್ ಹೊಡೆಯುತ್ತೆ ಅಂತ ಬಾಲ್ ಅದು. ಹ್ಮ್. ಇದನ್ನ ಮುಂಚೆನೂ ಇಂಡಿಯಾದಲ್ಲಿ ಆಸ್ಟ್ರೇಲಿಯಾದಲ್ಲಿ ಮಾಡಿ ತೋರ್ಸಿದಾರೆ ಆಕಾಶ್ ದೀಪ್. ನಾನು ವಿಕೆಟ್ ತೆಗಿತೀನಿ ಅಂತ. ಹ್ಮ್ ಅಲ್ಲಿ ಕಂಡೀಷನ್ಗಳು ಆಕಾಶ್ ದೀಪ್ಗೆ ಪಕ್ಕಾ ಹೆಲ್ಪ್ ಆಗುತ್ತೆ. ನಾನು ವೆರಿ ಫಸ್ಟ್ ಡೇನೆ ಶುರು ಆಗಕ್ ಮುಂಚೆ ಪ್ರಿವ್ಯೂಲ್ ಹೇಳಿದ್ದೆ, Akash Deep is a very good option ಅಂತ. ಅರ್ಷದೀಪ್ ಸಿಂಗ್ ಅಂತ ಎಲ್ರು ಹೇಳಿದ್ರು, ನಾನು ಹೇಳ್ದೆ ಬುಮ್ರಾ ಇಲ್ದಿದ್ದಾಗ ಅರ್ಷದೀಪ್ ಆಡಿಸ್ಬೇಕು ಅಂತ. ಬಟ್ ಆಕಾಶ್ ದೀಪ್ ಕೂಡ ಒಳ್ಳೆ ಆಪ್ಷನ್. ನೀವು ಶಾರ್ದುಲ್ ಠಾಕೂರ್ ಕೂರಿಸಿದಾಗ ನಿತೀಶ್ ರೆಡ್ಡಿನ ಫೋರ್ತ್ ಬೌಲರ್ ಆಗೋ ಬದಲು ಅರ್ಷದೀಪ್ ತಂದು ಆಕಾಶ್ ದೀಪ್ ತಂದ್ರೆ ನೀವು ನಾಲ್ಕು ಫಾಸ್ಟ್ ಬೌಲರ್ಸ್ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಾಟ ಕೊಡ್ಬೋದು ಅಂತ.
ಈಗ ನೋಡಿ, ಸಿ ಬುಮ್ರಾ ಇಲ್ದಿದ್ದಾಗ ಸಿರಾಜು ನಾನ್ ಇದೀನಿ ಅಂತ ಹೇಳಿ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಆರು ವಿಕೆಟ್, ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಫಸ್ಟ್ ವಿಕೆಟ್, ಏಳು ವಿಕೆಟ್ ಆಲ್ರೆಡಿ ಆಗಿದೆ. Similar I think Akash Deep first innings ಅಲ್ಲಿ ನಾಲ್ಕು ವಿಕೆಟ್, ಇವಾಗ ಎರಡು ವಿಕೆಟ್, ಆರು ವಿಕೆಟ್ ಆಗಿದೆ ಅಲ್ಲ. ಹಾ ಎಸ್, ಇನ್ನೇನ್ ಬೇಕು? ಸೊ ಹದ್ಮೂರು ವಿಕೆಟ್ ಎತ್ತಿದೀವಿ ಅವ್ರದ್ದು, ಇನ್ನ ಏಳು ವಿಕೆಟ್ ಎತ್ತಬೇಕು. ಅದಕ್ ಬರಕ್ ಮುಂಚೆ ಸ್ವಲ್ಪ ನಮ್ ಶುಭ್ಮನ್ ಗಿಲ್ ಅವ್ರ ಬಗ್ಗೆ ಮಾತಾಡೋಣ. ಅಯ್ಯೋ, ಮಾಡಿರೋ ನೆನ್ನೆ ದಾಖಲೆಗಳ ಲಿಸ್ಟ್ ನೋಡಿ. ಈ ಸೀರೀಸ್ ಅಲ್ಲಿ ಆಲ್ರೆಡಿ ಐನೂರ ಎಂಬತ್ತೈದು ರನ್ ಆಗಿದೆ. ಹಾ ಯಾರು ಹೊಡೆದಿಲ್ಲ ಹೈಯೆಸ್ಟ್ ಅದು ಆಸ್ ಎ ಕ್ಯಾಪ್ಟನ್. ಈ match ಅಲ್ಲೇ ನಾನೂರ ಮೂವತ್ತು ರನ್, ಅದು ಸೆಕೆಂಡ್ ಹೈಯೆಸ್ಟ್. I think ನಾನೂರ ಐವತ್ತಾರು ಗ್ರಾಮ್ ಬುಚ್ ಅವ್ರು ಹೊಡೆದಿದ್ರು ನೈನ್ಟೀನ್ ನೈನ್ಟಿಲಿ. ಆಮೇಲೆ ಒಂದ್ match ಅಲ್ಲಿ ಹೈಯೆಸ್ಟ್ ಸ್ಕೋರ್ಸ್ ಅಲ್ಲಿ ಟಾಪ್ ಫೈವ್ ಅಲ್ಲಿ ಬರ್ತಾರೆ. ಹಾ ಐದನೇ ಪ್ಲೇಸ್ ಅಲ್ಲಿ ನಿನ್ನೆ ತೆಗೆದು ನೋಡ್ತಾ ಇದ್ದೆ. ಆ ಫಿಫ್ತ್ ಪ್ಲೇಸ್ ಅಲ್ಲಿ ಬರ್ತಾರೆ. ಆಮೇಲೆ ಎರಡು ಇನ್ನಿಂಗ್ಸ್ ಅಲ್ಲಿ ಸೆಂಚುರಿ ಹೊಡೆದಿರೋರು ಕೆಲವೇ ಕೆಲವರು. I think ಒಬ್ರು ನಮ್ಮ ಇಂಡಿಯಾದವರು ಅಂತ ಬಂದ್ರೆ ಸುನಿಲ್ ಗವಾಸ್ಕರ್ ಅಂಡ್ ರಾಹುಲ್ ದ್ರಾವಿಡ್ ಇಬ್ರೇ ಅನ್ಸುತ್ತೆ. ಅದ್ ಬಿಟ್ರೆ ಈ ಶುಭ್ಮನ್ ಗಿಲ್ ಒನ್ ಫಿಫ್ಟಿ ಹೊಡೆದಿರೋದು I think world ಅಲ್ಲೇ ಯಾರು ಇಲ್ಲ ಜಾಸ್ತಿ. ಅಲನ್ ಬಾರ್ಡರ್ ಹೊಡೆದಿದ್ದಾರೆ. ಸೊ ಎಂತ batting ನೆನ್ನೆ. Captain leading from the front, ಇದೇ ಕೆಲಸ. ಶುಭ್ಮನ್ ಗಿಲ್ ಹಿಂಗ್ ಆಡ್ಬೇಕು ಅಂದ್ರೆ ಒಂದ್ ಪಕ್ಷ ನಾವು ಕೆ ಎಲ್ ಕೆ ಎಲ್ ರಾಹುಲ್ಗೆ ನಾನು ಸ್ವಲ್ಪ ಇದ್ ಕೊಡ್ತೀನಿ, ಏನಪ್ಪ ಕ್ರೆಡಿಟ್ ಕೊಡ್ತೀನಿ. ಯಾಕೆಂತಂದ್ರೆ ಶುಭ್ಮನ್ ಗಿಲ್ ಬರೋ ತನಕ ಒಂದು ಮೂವತ್ತು ಓವರ್ ಬಾಲ್ನ ಇದ್ ಮಾಡಿರ್ತಾರೆ ಕೆ ಎಲ್ ರಾಹುಲ್, ಯಶಸ್ವಿ ಜೈಸ್ವಾಲ್, ಕರುಣ್ ನಾಯರ್. ಇದ್ ಹೌದು, ಬಟ್ ಅವ್ರಿಬ್ರಲ್ಲಿ ಔಟ್ ಆದ್ರೆ ಅಷ್ಟೊತ್ತಿಗಾಗ್ಲೇ ಇಬ್ರು ಅಂದ್ರೆ ನಾಲ್ಕನೇ ಪ್ಲೇಸ್ ಬರ್ತಾರೆ ಅಂದ್ರೆ ಅಟ್ಲೀಸ್ಟ್ ಇಬ್ರಾರು ಔಟ್ ಆಗಿರ್ಬೇಕು. ಸೊ ಇಲ್ಲಿ ಕೆ ಎಲ್ ರಾಹುಲ್ ಅಂಡ್ ಯಶಸ್ವಿ ಜೈಸ್ವಾಲ್ ಪಾತ್ರ ಇದೆ. ಬಾಲ್ನ ಹಳೇದ್ ಮಾಡಿ ಸ್ವಲ್ಪ ಸ್ವಲ್ಪ ಈಸಿ ಮಾಡ್ಕೊ, ಫುಲ್ ಈಸಿ ಮಾಡ್ಕೊಟ್ಬಿಡ್ತಾರೆ ಅಂತ ನಾನು ಹೇಳಲ್ಲ. ಸೊ ಅವಾಗ ಏನಾಗುತ್ತೆ, ನಂಬರ್ ಫೋರ್ ಬ್ಯಾಟ್ಸ್ಮನ್ ರನ್ ಹೊಡಿಯೋ ಇದ್ ತಗೋಬೇಕು.
ಇದೇ ಕೆಲಸ ಮಾಡ್ತಾ ಇದ್ದಿದ್ದು. ರೋಹಿತ್ ಶರ್ಮಾ ಹೊಡೆಯೋರು, ಪೂಜಾರ ನಂಬರ್ ತ್ರೀಲಿ ಬಂದು ಒಂದ್ ಸ್ವಲ್ಪ ಬಾಲ್ನ ಹಳೇದ್ ಮಾಡೋರು. ಅದ್ರ ನಂತರ ಬಂದು Virat ಕೊಹ್ಲಿ ತಗೊಂಡು ಹೋಗೋರು. ಹಂಗೆ ನಂಬರ್ ತ್ರೀಲಿ ರಾಹುಲ್ ದ್ರಾವಿಡ್ ಓಪನರ್ಸು ಆಡಿರೋರು. ಸಚಿನ್ ಅವ್ರಿಗೆ ಬಂದು ಅದು ಪ್ಲಾಟ್ಫಾರ್ಮ್ ಸೆಟ್ ಆಗಿರೋದು. ಯಾರು ಬೆಸ್ಟ್ ಬ್ಯಾಟರ್ ರನ್ ಹೊಡಿತಾನೆ, ಒಳ್ಳೆ ಟೆಕ್ನಿಕ್ ಇದೆ, ಟಫ್ ಬಾಲ್ಗಳನ್ನ ಚೆನ್ನಾಗಿ ಡಿಫೆಂಡ್ ಮಾಡ್ತಾನೆ, ಪ್ಲಸ್ ಲೂಸ್ ಬಾಲ್ಗಳನ್ನ ಆರಾಮಾಗಿ ಫೋರು ಅಥವಾ ಸ್ಕೋರಿಂಗ್ ನೋಡ್ತಾನೆ, ಅವ್ನ್ ನಂಬರ್ ಫೋರ್ ಅಲ್ಲಿ ಇರ್ಬೇಕು test ಅಲ್ಲಿ. ಅದಕ್ಕೆ ಇಂಗ್ಲೆಂಡ್ ಅಲ್ಲಿ ಜೋ ರೂಟ್ ಆಡೋದು, I think Australia Steven Smith ಆಡೋದು, ಎಷ್ಟು ದಿವಸ ಆಡ್ತಿದ್ದಿದ್ದು. I think even New Zealand ಅಲ್ಲೂ ಕೇನ್ ವಿಲಿಯಮ್ಸನ್ ಆಡ್ತಾರೆ ಅನ್ಸುತ್ತೆ ನಂಬರ್ ಫೋರ್ ಅಥವಾ ನಂಬರ್ ತ್ರೀ. ಅದು ಮುಖ್ಯ. ಅವ್ರು ಹಂಗ ಆಡ್ತಾರೆ, ಆಡ್ಬೇಕು ಚೆನ್ನಾಗಿ ಅಂತಂದ್ರೆ ಒನ್ ಟೂ ತ್ರೀ ಒಂದ್ ಸ್ವಲ್ಪ ಬಾಲ್ನ ಮೇಂಟೈನ್ ಮಾಡ್ಬೇಕು. ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡಿದೆ, ಕೊಹ್ಲಿ ವಿಚಾರಕ್ಕೆ ಬಂದ್ರೆ ಈಗ last one one and half hour ಇಂದ ಅದು ಇರ್ತಿರ್ಲಿಲ್ಲ. ಫಸ್ಟ್ ಒನ್ ಟೂ ತ್ರೀ ಬೇಗ ಬೇಗ ಔಟ್ ಆಗಿರೋರು. ಕೊಹ್ಲಿ ಆ ಬಾಲ್ ಇನ್ನೂ ಮೂವ್ಮೆಂಟ್ ಇರುವಾಗ್ಲೇನೆ ಬರ್ಬೇಕಾಯ್ತು. ಬಟ್ ಸ್ಟಿಲ್ ಕೊಹ್ಲಿಗೂ ಅದಿತ್ತು. ಸಿ ಬಿಡಿ, ಇವಾಗ ಕೊಹ್ಲಿ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಆ ಟ್ವೀಟ್ ನೋಡ್ಬಿಟ್ಟು ನನಗೆ ಮೈಂಡ್ ಎಲ್ಲ ಕೊಹ್ಲಿ ಕಡೆ ಹೋಗ್ತಾ ಇದೆ. ಸೊ ಎನಿವೆ, ಈಗ ಇಂಡಿಯಾ ಅಂತೂ ಫ್ರಂಟ್ ಫುಟ್ ಅಲ್ಲಿ ಇದೆ. ಎಷ್ಟು ಸ್ಕೋರ್ ನಿಮಿಷ, ಆರ್ನೂರ ಎಂಟಲ್ಲಿ ಅವರು ಇಪ್ಪತ್ತೆರಡು ಹೊಡೆದಿದ್ದಾರೆ ಅಂತ ಅಂದ್ರೆ ಎರಡು ಒಂದು ಮೂವತ್ತು, ಇನ್ನ ಫೈವ್ ತರ್ಟಿ ಸಿಕ್ಸ್ ಹೊಡಿಬೇಕು. ಒಂದ್ ದಿವ್ಸದ ಪ್ಲೇಲಿ ಯಾವ ಎಷ್ಟು ತೊಂಬತ್ತು ಓವರ್ ಇರುತ್ತೆ. ಓಕೆ, ಎಕ್ಸ್ಟೆಂಡೆಡ್ ಇನ್ನೂ ಒಂದು ಫೈವ್ ಅವರ್ಸ್ ಅವ್ರಿಗೆ ಕೊಡ್ಬೋದು ಲಾಸ್ಟ್ ಅಲ್ಲಿ. ಯಾಕೆಂತಂದ್ರೆ ಏನಾದ್ರು ಅವ್ರ ಹತ್ರಕ್ಕೆ ಹೋದ್ರೆ ಹೊಡಿತಾರ, ಅಥವಾ ಲಾಸ್ಟ್ ಒಂದ್ ವಿಕೆಟ್ ಇದೆ ಅಂತಂದ್ರೆ ಎಕ್ಸ್ಟೆಂಡೆಡ್ ಫೈವ್ ಅವರ್ಸ್ ಅದು ಅಂಪೈರ್ಸ್ ಕೈಯಲ್ಲಿ ಇರುತ್ತೆ ಕೊಡಕ್ಕೆ. ಹಾ ನಪ್ಪ ಕೊಡ್ತೀವಿ, ಒಂದ್ ಐದು ಓವರ್ ಎಕ್ಸ್ಟ್ರಾ ಕೊಡ್ತೀವಿ, ವಿಕೆಟ್ ತೆಗಿತೀರಾ ನೋಡಿ ಅಂತ. ಅದು ಲೈಟ್ ಎಲ್ಲ ಇದ್ರೆ. ಬಟ್ ಅಲ್ಲಿ ತನಕ ಇಟ್ಕೊಳ್ಳೇಬಾರ್ದು ಇವ್ರು ಇನ್ನೇನು. ಬಟ್ ನಮ್ಮ ಫಸ್ಟ್ ಇನ್ನಿಂಗ್ಸ್ ಅಲ್ಲೂ ಹಿಂಗೇನೆ ಐದು ವಿಕೆಟ್ ತೆಗೆದ್ಬಿಟ್ಟಿದ್ವಿ ಎಂಬತ್ತಕ್ಕೆ. ಅದ್ರ ಮೇಲೆ ಜೇಮಿ ಸ್ಮಿತ್ ಬಂದು ಅದನ್ನ ಆ ಬಿಗ್ಗರ್ ಸ್ಕೋರ್ ತಗೊಂಡ್ ಹೋದ್ರು. ಸೊ ಆ ಕೆಲಸ ಈ ಇನ್ನಿಂಗ್ ಅಲ್ಲಿ ಇಟ್ಕೋಬಾರ್ದು. ಒಳ್ಳೆ ಪ್ಲಾನ್ ಅಲ್ಲಿ ಬರ್ಬೇಕು, ವಿಕೆಟ್ ತೆಗಿಯಕ್ ನೋಡ್ಬೇಕು. ಎಸ್ಪೆಷಲಿ ನಿನ್ನೆ ಹಾಕಿರೋ ಮೂರು ಓವರ್ ಅಲ್ಲಿ ಪ್ರಸಿದ್ಧ ಕೃಷ್ಣನು ಚೆನ್ನಾಗೇ ಕಾಣಿಸಿದ್ದು, ಏನಂತ ಕಳಪೆ ಆಗಿ ಕಾಣಿಸ್ಲಿಲ್ಲ. ಸೊ ಹಂಗಾಗಿ ಚಾನ್ಸ್ ಇದೆ ಅಂತ ಅನ್ಕೊಂತೀನಿ, ಬಿಟ್ಕೊಡ್ಬಾರ್ದು. ಇದು ಗೆಲ್ಲ ಎಲ್ಲಾ ಚಾನ್ಸಸ್ ಇದೆ. ಆಮೇಲೆ ಫಾಲೋ ಆನ್ ಕೊಡ್ಲಿಲ್ಲ ಅನ್ನೋದೊಂದು ನನ್ ಅದು ನೆನ್ನೆ ನೆನ್ನೆ ಮಾತಾಡ್ದೆ, ಫಾಲೋ ಆನ್ ಕೊಡ್ಬೇಕಿತ್ತು ಕೊಡ್ಬೇಕಿತ್ತು ಅಂತ, ಅದಾಗಿಲ್ಲ. ಬಟ್ ನಮ್ಮವ್ರು batting ಆಡಿದ್ಮೇಲೂ ಒಳ್ಳೆ ಸ್ಕೋರ್ ಹಾಕಿದ್ದಾರೆ, ಅದು ಒಳ್ಳೆ ಸ್ಪೇಸ್ ಅಲ್ಲಿ ಸ್ಕೋರ್ ಹಾಕಿದ್ದಾರೆ. ಶುಭ್ಮನ್ ಗಿಲ್ ನೂರ ಅರವತ್ತೊಂದು ಹೊಡೆದಿರೋದು ಆಲ್ಮೋಸ್ಟ್ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಅಲ್ಲಿ. I think ನೂರ ಅರವತ್ತೊಂದು ಬಾಲ್ಗೆನೆ ಹೊಡೆದಿರೋದು, ನೂರ ಅರವತ್ತೊಂದು ನೂರ ಅರವತ್ತೆರಡು ಬಾಲ್ಗೆ. ಸೊ ಹಿಂಗಿರುವಾಗ ಸ್ಕೋರ್ ಅಂತೂ ಇದೆ ನಮ್ ಕೈಯಲ್ಲಿ. ಅವ್ರಿಗೂ ಅನ್ಸುತ್ತೆ ತೊಂಬತ್ತು ಓವರ್ ಅಲ್ಲಿ ನಾವು ಇನ್ನು five five thirty five runs five thirty six runs ಹೊಡೆದೇ ಹೊಡಿತೀವಿ ಅಂತ. ಅದು ಒಳ್ಳೇದು, ಹೊಡಿಬೋದು, ನಾವು ಆಡಿದ್ರೆ ಹೊಡಿಬೋದು ಅಂತ. ಬಟ್ ಮೂರು ವಿಕೆಟ್ ತೆಗ್ದಿದೀವಿ ನಾವು. ನಾ ಈಗ ಈ ಈ match ಅಲ್ಲಿ ಒಂದ್ ಸ್ವಲ್ಪ ಇಂಡಿಯಾದ ಕೈಲಿ ಒಂದ್ ಸ್ವಲ್ಪ ಏನು ಒಳ್ಳೆ ಕೈ ಇಂಡಿಯಾದ ಕೈ ಮೇಲ್ಗಡೆ ಇದೆ, ಜಾಸ್ತಿನೇ ಮೇಲ್ಗಡೆ ಇದೆ, ಸ್ವಲ್ಪ ಅಲ್ಲ. ಸೊ ಇವಾಗ ಏನ್ ಮಾಡ್ಬೋದು ಅಂದ್ರೆ ಅವ್ರನ್ನ ಇನ್ನೂ ಪ್ರೆಷರ್ ಅಲ್ಲಿ ಇಡ್ಬೋದು. ಸಪೋಸ್ ಈಗ ಜೋ ರೂಟ್ ಇದ್ದಾರೆ, Joe Root and Ben Stokes ಇವ್ರು ಯಾವಾಗ ಬೇಕಾದ್ರೂ ಗೇಮ್ ಚೇಂಜ್ ಮಾಡೋರು. ಆಯ್ತು, ಇವಾಗ ಬೆನ್ ಸ್ಟೋಕ್ಸ್ ಅಂಡ್ ಜೋ ರೂಟ್ಗೆ ಈ ಈ ಸರಿ ಅಂತ match ಆಗಿಲ್ಲ. ಸರಿ, ಜೋ ರೂಟ್ ಔಟ್ ಆದ್ರಲ್ಲ, ಬೆನ್ ಸ್ಟೋಕ್ಸ್ಗೆ ಈ ಸರಿ ಏನ್ ಅಂತ match ಆಗಿಲ್ಲ ಈ ಸೀರೀಸ್ ಅಲ್ಲಿ, ಅಂತ ರನ್ಸ್ ಬಂದಿಲ್ಲ. ಬಟ್ ಯಾವಾಗ ಬೇಕಾದ್ರೂ match ಚೇಂಜ್ ಮಾಡೋದು ಮನುಷ್ಯ. ಬಟ್ ಐನೂರ್ ಮೂವತ್ತಾರು ಹೊಡಿತಾರ ಡೌಟ್ ಇದೆ, ಎಲ್ ನನ್ಗಂತಲ್ಲ ಎಲ್ರಿಗೂ ಡೌಟ್ ಇದೆ. ಸೊ ಹಂಗಿರುವಾಗ ಅವ್ರು ಡ್ರಾಗ್ ಆಡ್ತಾರ ಹೇಳಕ್ ಆಗಲ್ಲ. ಮೈಂಡ್ ಚೇಂಜ್ ಮಾಡ್ಕೊಂಡು ಇಲ್ಲ ಆಡೋಣ ಇವತ್ತೆಲ್ಲ batting ಆಡೋಣ ಡಿಫೆಂಡ್ ಮಾಡೋಣ ಅಂತ ನಿಂತ್ಕೊಂಡ್ಬಿಟ್ರೆ ಆಗ ನಿಂತ್ಕೊಳಕ್ಕೂ ಅವ್ರಿಗೆ ಚಾನ್ಸ್ ಇದೆ, ಅವ್ರಿಗೆ ಅದೆರಡು ಆಪ್ಷನ್ ಇದೆ. ಸೊ ಹಂಗಾಗಿ ಕಾಟ ಕೊಡ್ಬೇಕು. ಆಮೇಲೆ ಇವತ್ತು ಫಿಫ್ತ್ ಡೇ ರಫ್ ಆಗಿರುತ್ತೆ ಪಿಚ್ಚು. ಯಾವ ಏರಿಯಾದಲ್ಲಿ ಹಾಕಿದ್ರೆ ಬಾಲ್ಗೆ ಹೆಲ್ಪ್ ಸಿಗುತ್ತೆ, ಟರ್ನ್ ಸಿಗುತ್ತೆ ಅನ್ನೋದು ನೋಡ್ಕೊಂಡು ಜಡೇಜಾ ಅಂಡ್ ವಾಷಿಂಗ್ಟನ್ ಸುಂದರ್ ಇಬ್ರು ಅಲ್ಲಿ ವರ್ಕ್ ಮಾಡ್ಬೇಕು, ಅಲ್ಲಿ ವರ್ಕ್ ಮಾಡ್ಬೇಕು. ನ್ಯೂ ಬಾಲ್ ಇದ್ದಾಗಂತೂ ಸಿರಾಜ್ ಅಂಡ್ ಆಕಾಶ್ ದೀಪ್ ಅವ್ರ ಕೆಲಸ ಮಾಡೇ ಮಾಡ್ತಾರೆ. ಲೆಟ್ಸ್ ಇವತ್ ಬಂದಾಗ ಹೆಂಗಿದ್ರು ಫ್ರೆಶ್ ಆಗಿರ್ತಾರೆ, ಬಾಲ್ ಇನ್ನು ಬರೀ ಹದಿನಾರು ಹದಿನಾರು ಓವರ್ ಹಳೇದು.
ಸೊ ಇಪ್ಪತ್ ಇಪ್ಪತ್ತೈದು ಓವರ್ ಆಗೋ ತನಕ ಬಾಲಲ್ಲಿ ಇನ್ನೂ ಟಫ್ನೆಸ್ ಇರುತ್ತೆ, ನ್ಯೂ ಬಾಲ್ ತರ ಇರುತ್ತೆ. ಸೊ ಇನ್ನೊಂದು ನಾಲ್ಕ್ ನಾಲ್ಕು ಓವರ್ ಇವರೇ ಸ್ಪೆಲ್ ಮಾಡಿದ್ರೆ ಅಲ್ಲೇನಾರು ಒಂದು ಅಥವಾ ಎರಡು ವಿಕೆಟ್, ಇಬ್ರು ಒಂದೊಂದು ವಿಕೆಟ್ ತೆಗೆದ್ಬಿಟ್ರೆ ಇವ್ರನ್ನ ಲಂಚ್ ಅಲ್ಲ, ಟೀ ಅಷ್ಟ್ರೊಳಗಂತೂ ಫುಲ್ ಮುಗಿಸ್ಬೋದು ಕರೆಕ್ಟಾಗಿ ಸ್ಪಿನ್ನರ್ಸ್ ಅಟ್ಯಾಕ್ ಬಂದ್ರೆ. ಓಕೆ, ಮುಗೀತು, ಇನ್ನೇನಿಲ್ಲ, ಮುಗಿಸ್ತೀನಿ. ಒಬ್ನೇ ಮಾತಾಡಕ್ ಕಷ್ಟ ಆಗುತ್ತೆ, ನಂಗೂ ಕೆಲ್ಸ ಇದೆ ಸಂಡೇ. ಮುಗಿದ್ಮೇಲೆ ಬರ್ತೀನಿ. I think ಈ match ಆಲ್ಮೋಸ್ಟ್ ಇಂಡಿಯಾ ಗೆಲ್ತಾ ಗೆಲ್ಲುತ್ತೆ. ನಾನು ಹೇಳ್ದಂಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ನೈಂಟಿ ಫೈವ್ ಪರ್ಸೆಂಟ್ ಗೆಲ್ತಾರೆ ಗ್ಯಾರಂಟಿಡ್ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ನೋಡ್ತಾ ಇರೋರು ನಿಮ್ಗೆ ಏನೇ ಅನ್ಸಿದ್ರು ಅದನ್ನ ಕಮೆಂಟ್ ಮಾಡಿ. ನಾನು ಮಾತಾಡಿರೋದ್ರಲ್ಲಿ ಏನಾದ್ರು ತಪ್ಪು ಇರ್ಬೋದು, ನಾ ಏನೋ ನನ್ನ ಖುಷಿಗೆ ಒಂದೇನೋ ಇಂಟ್ರೆಸ್ಟಿಂಗ್ ನಾನು ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಅಷ್ಟೊಂದು ನಾನು ತಿಳ್ಕೊಂಡಿದ್ದೆಲ್ಲ ಇರ್ಬೋದು. ಏನಾದ್ರು ನಿಮಗ್ ತಿಳಿದಿದ್ರೆ, ಅದೇನಾದ್ರು ಒಂದು ವಿಷ ಹೊಸ ವಿಷಯಗಳು ನಾನು ಏನಾದ್ರು ಮಿಸ್ ಮಾಡಿದ್ರೆ ಅಥವಾ ನನಗ್ ಗೊತ್ತಿಲ್ಲದೆ ಇದೆ ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ, ಮಾತಾಡೋಣ, ಇನ್ವಾಲ್ವ್ ಆಗೋಣ, ಡಿಸ್ಕಸ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿದೆ ಚೆನ್ನಾಗಿಲ್ಲ ಏನು ಅಂತ ಹೇಳಿ ನನಗೆ, ಸ್ವಲ್ಪ ತಿದ್ಕೊಂತೀವಿ ಏನಾದ್ರು ತಪ್ಪಿದ್ರೆ. ಪ್ಲೀಸ್ ಸಪೋರ್ಟ್ ಮಾಡಿ.